Rakshasa Tantra ಅನ್ನೋ ಒಂದು ಸ್ಕ್ರೀನ್ ಮೇಲೆ ನಡೆಯುವಂಥ movie ಇದು. ಏನು ಆ್ಯಕ್ಚುಲಿ ರಾಕ್ಷಸತಂತ್ರ ಅಂದರೆ?
ನಾನು ನನ್ನ ಸ್ನೇಹಿತರ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದೆ.
You do you believe that ghost ನಂಬಿಕೆ ಇದೆ? ದೆವ್ವಗಳ ಬಗ್ಗೆ ನಂಬಿಕೆ ಇದೆಯಾ ನಿಮಗೆ?
ಖಂಡಿತ ಇಲ್ಲ.
ನಿಮ್ಮ ಸಿನಿಮಾದಲ್ಲಿ ಆ ಥರ ದೆವ್ವ ಕಾಣಲ್ವಾ?
ಆ ಥರ ಕಾಣುತ್ತೆ.
ಆ ಥರ ಕಾಣ
ಹೌದು.
ಓಕೆ, ಸಿನಿಮಾಟೋಗ್ರಫಿಗೆ ಎಷ್ಟು ಅವಕಾಶ ಇತ್ತು ನನಗೆ ಗೊತ್ತಿಲ್ಲ, ಬಟ್ dinesh baboo ಅವ್ರು ಮಾಡಿರೋದೇ ಒಂದು ವಿಶೇಷ ಅಲ್ವಾ?
ಹೌದು, ಖಂಡಿತ.
ನೀವು ಅವರ ಶಿಷ್ಯ ಕೂಡ.
ಹೌದು, because ಅವ್ರು ಒಂಥರ ಲೈಬ್ರರಿ ಇದ್ದ ಹಾಗೆ, ಕಲಿಯೋಕ್ಕೆ ತುಂಬ ವಿಷಯಗಳಿರುತ್ತೆ.
ಸೊ ಸ್ನೇಹಿತರೆ, ಇದು rakshasa tantra ಅನ್ನೋ ಸಿನಿಮಾದ ಬಗ್ಗೆ ನಾವು ಮಾತಾಡಿದ್ವಿ. rakshasa tantra ಇದೇ ವಾರ ರಿಲೀಸ್ ಆಗ್ತಾ ಇದೆ, ಇದೇ ಶುಕ್ರವಾರ ರಿಲೀಸ್ ಆಗ್ತಾ ಇದೆ.
ದಯವಿಟ್ಟು ಥಿಯೇಟರ್ಸಿಗೆ ಬನ್ನಿ, ನಿಮಗೆ ಡಿಸಪಾಯಿಂಟ್ ಆಗಲ್ಲ, ಸಿನಿಮಾ ನೋಡಿ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ನಮ್ಮ ಈ ಒಂದು ಪುಟ್ಟ ಸಂದರ್ಶನದಲ್ಲಿ ಭಾಳ ವಿಶೇಷವಾದ ಅತಿಥಿ ಇದ್ದಾರೆ. ಒಂದು ತುಂಬ ವಿಶೇಷವಾದ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾ ಹೇಗಿದೆ ಅಂತ ಸುಮ್ಮನೆ ಝಲಕ್ ನೋಡಿ ನೀವು.
ಸಂಜೆ ಆನ್ಲೈನಲ್ಲಿ ನಿಜವಾದ ದೆವ್ವದ ವಿಡಿಯೋ ನೋಡಿದೆ. ಅದನ್ನ ನೋಡಿದವರೆಲ್ಲ ಮುಂದಿನ ಸೂರ್ಯೋದಯ ಆಗೋಷ್ಟ್ರೊಳಗೆ ಸತ್ತೋಗ್ತಾರಂತೆ.
ನಾನು ಸತ್ತೋಗ್ತೀನಲ್ಲ ಈಗ.
ಈ ಥರ ಸಿನಿಮಾ ನಾನು ನೋಡಿಲ್ಲ. ಇಡೀ ಸಿನಿಮಾನೇ ಸ್ಕ್ರೀನ್ ಮೇಲೆ ನಡೆಯುವಂಥದ್ದು. ಹೆಸರು ಕೂಡ ತುಂಬ ವಿಶೇಷವಾಗಿದೆ, rakshasa tantra. ಸೊ ಈ ರಾಕ್ಷಸ ತಂತ್ರವನ್ನು ಈ ಥರ ಒಂದು ಡಿಫ್ರೆಂಟ್ ಅಂತ ಕರಿತೀವಲ್ಲ, ಅಂಥ ಸಿನಿಮಾ ಮಾಡಿರುವಂಥ ನಿರ್ದೇಶಕಿ ನಮ್ಮೊಂದಿಗಿದ್ದಾರೆ ಮೇಘಾ ಅಕ್ಷರ್ ಅವರು. Megha, welcome to the show. ನಮಸ್ತೆ, ಹೇಗಿದ್ದೀರಾ?
Thank you so much. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ, thank you. So ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಎರಡೇ ದಿನಗಳಲ್ಲಿ, ಇದೇ ಶುಕ್ರವಾರ ರಿಲೀಸ್ ಆಗ್ತಾ ಇದೆ rakshasa tantra ಅಂತೇಳಿ.
ಹೌದು. ಹೌದು,
ಕನ್ನಡದಲ್ಲಿ ನಿರ್ದೇಶಕರ ಸಂಖ್ಯೆ ಹಾಗೆ ನೋಡಿದ್ರೆ ಕಡಿಮೆನೆ. ಮೇಲ್ ನಿರ್ದೇಶಕರು ಕಂಪೇರ್ ಮಾಡಿದರೆ ಒಬ್ಬರು ಇಬ್ಬರು ಅಲ್ಲಿ ಕಾಣ್ತಿರ್ತಾರೆ. ಮೊದಲನೇದಾಗಿ congratulations and welcome to Kannada film industry as a you know female director.
thank you so much. Thank you, thank you so much.
So ಏನು ಅನಿಸುತ್ತೆ ಅದ್ರ ಬಗ್ಗೆ, ಮೊದಲನೇದಾಗಿ ನಿರ್ದೇಶಕಿ ಆಗಿರೋದ್ರ ಬಗ್ಗೆ?
ತುಂಬ ಖುಷಿ ಇದೆ. ಅಂದರೆ ಇದೇನು ನಾನು ಡೈರೆಕ್ಟರ್ ಆಗಬೇಕು ಅಂದ್ಕೊಂಡಿದ್ದೇನು ಆಕ್ಸಿಡೆಂಟ್ ಅಲ್ಲ, ತುಂಬ ಕಾನ್ಷಿಯಸ್ ಚಾಯ್ಸು.
ಓಕೆ,
ಸೊ ಹಾಗಾಗಿ at last after all the struggles I am here ಅನ್ನೋದಕ್ಕೆ ತುಂಬ ಖುಷಿ ಇದೆ.
ವೆರಿ ನೈಸ್. ಸೊ ನೀವು ಕಾನ್ಷಿಯಸ್ ಅಂತ ಹೇಳಿದರೆ that is a wonderful thing actually. ಅಂದರೆ ಒಂದು ಹುಡುಗಿ ಯೋಚನೆ ಮಾಡಿ ನಿರ್ದೇಶಕಿ ಆಗ್ಬೇಕು ಅಂದ್ಕೊಂಡು ಆಗೋದಿದೆಯಲ್ಲ, ಅದು ಅದೇ ಒಂದು ಸಾಧನೆ ನನ್ನ ಪ್ರಕಾರ ಅಲ್ವಾ?
ಹ್ಞೂ ಹೌದು.
ಸಿನಿಮಾ ಯಾವ ಥರ ಮಾಡ್ತೀರಿ ಅನ್ನೋದು ಸೆಕೆಂಡರಿ, ನಿರ್ದೇಶಕಿ ಆಗೋದೇ ನಮ್ಮ. ಸೊ ಆ ಸ್ಟ್ರಗಲ್ ಹೇಗಿತ್ತು ಮೇಘ?
ಅಂದರೆ ನನಗೆ ಚಿಕ್ಕ ವಯಸ್ಸಿಂದನೂ ಸಿನಿಮಾ ಮೇಲೆ ತುಂಬ ಇಂಟ್ರೆಸ್ಟ್ ಜಾಸ್ತಿನೇ. ಅಂದರೆ ಟಿ ವಿಯಲ್ಲೆಲ್ಲ ನೋಡ್ತಿರ್ಬೇಕಾದ್ರೆ ಇದು ಹೇಗೆ ಮಾಡ್ತಾರೆ, ಇದು ಹೇಗಾಗತ್ತೆ, ಸಡನ್ನಾಗಿ ಹಾರ್ತಾರೆ, ಸೊ ಹೇಗೆ it's it's all like ಅಂದರೆ ಒಂಥರ ಮ್ಯಾಜಿಕ್ ಥರ ಅನ್ನಿಸ್ತಿತ್ತು. ಸೊ ಹೇಗೆ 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 ಅನ್ನೋ ಕ್ಯೂರಿಯಾಸಿಟಿನೇ ಇಲ್ಲ, ನಾನೇನಾದರೂ ಮಾಡಬೇಕು ಸಿನಿಮಾದಲ್ಲಿ ಅನ್ಸೋಕ್ಕೆ ಶುರು ಆಯಿತು. ಸಿನಿಮಾ ಬಗ್ಗೆ ತಿಳ್ಕೊತಾ ತಿಳ್ಕೊತಾ ಡೈರೆಕ್ಟರ್ ಆಗಬೇಕು ಅನ್ನೋದು ಗೊತ್ತಾಯಿತು ನನಗೆ. Okay, I wanted to
okay, ಯಾಕೆ ಡೈರೆಕ್ಟರ್ ಆಗ್ಬೇಕಂತ ಅನ್ನಿಸ್ತು ನಿಮಗೆ? ಯಾಕಂದರೆ ತುಂಬ ಜನ ಈ ಥರ ನೋಡೋರಿಗೆ ಆ್ಯಕ್ಟರ್ ಆಗ್ಬೇಕಂತ ತುಂಬ ಜನ ಅನಿಸಿರುತ್ತೆ, ಅದು ಹೆಣ್ಮಕ್ಳಿಗೆ ಜಾಸ್ತಿ ಅನಿಸಿರುತ್ತೆ ಅಂತ ನನಗನ್ಸುತ್ತೆ. ಸೊ ನಿಮಗೆ ಯಾಕೆ ನಿರ್ದೇಶಕ ಆಗ್ಬೇಕನ್ನಿಸ್ತು?
because I can create that magic ಅಲ್ವಾ?
ಓ, that's really nice. ಹಾಂ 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 ಅಂತ ಅನ್ನಿಸ್ತು ನಿಮಗೆ.
ಹೌದು ಹೌದು,
You can also create that kind of magic ಅಂತ.
ಮ್ಯಾಜಿಕ್ ಹೌದು. ಸ್ಕ್ರೀನ್ ಮೇಲೆ ಅಂದರೆ ಬೇರೆಯವ್ರ ಕನಸನ್ನು ನೋಡಿದಷ್ಟೇ, ಅಂದರೆ ಸ್ಕ್ರೀನ್ ಮೇಲೆ ಬೇರೆಯವ್ರ ಕನಸನ್ನು ನೋಡಿದಷ್ಟೇ ಅಲ್ಲದೆ ನನ್ನ ಕನಸು ಒಂದಿರುತ್ತೆ, ನನ್ನ ವಿಷನ್ ಒಂದಿರುತ್ತೆ, ಅದನ್ನು ಸ್ಕ್ರೀನ್ ಮೇಲೆ ತರೋದು it's it's a beautiful thing. So ಅದನ್ನು ಮಿಸ್ ಮಾಡ್ಕೋಬಾರ್ದು ಅನ್ನಿಸ್ತು. ಅದಕ್ಕೆ I wanted to become a director. And ಅದಕ್ಕೆ ಸ್ಟ್ರಗಲ್ಸ್ ತುಂಬ ಇತ್ತು. ಅಂದರೆ ನೀ ಫಸ್ಟ್ ಆಫ್ ಆಲ್ ನನಗೆ ನಾನು ಡೈರೆಕ್ಟರ್ ಆಗಬೇಕು ಅಂತ ಹೇಳಿದಾಗ ನಾನು ಅಂದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳ ಮೂಲಕ ಅಪ್ರೋಚ್ ಮಾಡೋಕ್ಕೆ ಟ್ರೈ ಮಾಡಿದಾಗ ಎಲ್ಲರೂ ಫಸ್ಟ್ ಬರ್ತಿದ್ದಿದ್ದು ಏನು, ಬಕ್ರಾ ಮಾಡ್ತಾಯಿದ್ದೀರಾ ಅನ್ನೋ ಕಮೆಂಟೇ ಫಸ್ಟ್ ಬರ್ತಿದ್ದಿದ್ದು.
ಹ್ಞೂ ಯಾಕೆ ಹೆಂಗೆ ಬರ್ತಿತ್ತು comment?
I don't know, ನನಗೆ ಇವತ್ತಿಗೂ ಅರ್ಥ ಆಗಿಲ್ಲ ಏನಕ್ಕೆ ಅಂತ.
okay, ಅಂದರೆ ಯಾರಿಗೆ ಯಾರಿಗೆ ಅಪ್ರೋಚ್ ಮಾಡಿದಾಗ?
ಡೈರೆಕ್ಟರ್ಸಿಗೆ ಅಸಿಸ್ಟೆಂಟ್ ಆಗಿ ನಾನು ವರ್ಕ್ ಮಾಡಬೇಕು ನಿಮ್ಮ ಹತ್ರ ಅನ್ಕೋತಾ ಇದ್ದೀನಿ, ಒಂದು ಅವಕಾಶ ಕೊಡಿ ಅಂತ ಕೇಳಿದಾಗ, because ನನಗೆ ಬೇರೆ ದಾರಿಗಳು ಗೊತ್ತಿರಲಿಲ್ಲ ಹೇಗೆ ಅವ್ರನ್ನ ತಲುಪಬೇಕು ಅಂತ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇದ್ರ ಇದ್ರ ಮೂಲಕನೇ ಮೋಸ್ಟ್ಲಿ.
ಅಫ್ಕೋರ್ಸ್
ಹೌದು, ಕೇಳಿದಾಗ ಎಲ್ಲರೂ ಅದೇ ಏನು ತಮಾಷೆ ಮಾಡ್ತಿದ್ದೀರಾ, ನಿನ್ನ ಹೆಸ್ ನಿಜವಾಗ್ಲೂ ನಿಮ್ಮ ಹೆಸರೇನು ಅಂತೆಲ್ಲ ಆ ಥರದ್ದೇ <laughs> ಬರ್ತಿತ್ತು. ಅಂದರೆ ಒಂದು ಹುಡುಗಿ ಡೈರೆಕ್ಟರ್ ಆಗಬೇಕು ಅನ್ಕೋತಾ ಇದ್ದಾಳೆ ಅನ್ನೋದನ್ನೇ ಪ್ರಾಬಬ್ಲಿ ತಮಾಷೆ ಥರ ಟ್ರೀಟ್ ಮಾಡ್ತಿದ್ರು ಅನ್ಸುತ್ತೆ.
ತಮಾಷೆ ಥರ. ಹ್ಞೂ
ಇವಾಗ ಚೇಂಜ್ ಆಗಿದೆ, ಇದು ಐದು ವರ್ಷದ ಹಿಂದಿನ ಕತೆ.
ಓಕೆ ಓಕೆ ಸೊ ನಿಮ್ಮ ವಿಷನ್ ಏನು ಅನ್ನೋದ್ರ ಬಗ್ಗೆ, ಅಂದರೆ ರಾಕ್ಷಸ ತಂತ್ರದ ಬಗ್ಗೆ ನಾನು ಮಾತಾಡ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಇನ್ನೊಂದಷ್ಟು ಇದೇ ಪ್ರಶ್ನೆ ಕೇಳಬೇಕನ್ಸುತ್ತೆ. ಸೊ ಸ್ಟ್ರಗಲ್ ಅಂತ ಹೇಳಿದ್ರಲ್ಲ, ಅಂದರೆ ಅಪ್ರೋಚ್ ಮಾಡಿ ಒಂದು ಏಡಿ ಆಗೋದು ಕೂಡ ಸ್ಟ್ರಗಲ್ಲೇ ಒಬ್ಬ ಲೇಡಿಗೆ.
ಹೌದು ಹೌದು
ಅದು ಒಂದು ಪ್ರೊಫೆಷ್ನಲ್ ಸ್ಟ್ರಗಲ್ ಆದರೆ ಇನ್ನೊಂದು ಪರ್ಸ್ನಲ್ ಸ್ಟ್ರಗಲ್ ಇರುತ್ತೆ ಅಲ್ವಾ?
ಹೌದು ಹೌದು.
ನೀವು ಏನು ಓದಿದ್ರಿ?
ನಂದು ಬಿ ಎಸ್ ಸಿ ಮಾಡಿದ್ದೀನಿ, ನಾನು ಬಯೋಟೆಕ್ನಾಲಜಿ ಓದಿರೋದು.
ಓಕೆ ಓಕೆ ಈಗ ನಿಮ್ಮ ತಂದೆ ತಾಯಿಗಳು ಬಿ ಎಸ್ ಸಿ ಮಾಡಿ ನೀವು ಏನೋ ಜಾಬ್ ಮಾಡ್ತೀರಾ ಆ ಥರ ಅಂದ್ಕೊಂಡಿರ್ತಾರೆ, ಅಥವಾ ನಿಮ್ಮ ಮದುವೆ ಆಗಿರೋ ನಿಮ್ಮ ಗಂಡ ನಿಮ್ಮ ಬಗ್ಗೆ ಒಂದು ಅಂದ್ಕೊಂಡಿರ್ತಾರೆ ಈ ಥರ. ಬಟ್ ಅವ್ರನ್ನ ಕನ್ವಿನ್ಸ್ ಮಾಡೋದು ಕೂಡ ಒಂದು ಸ್ಟ್ರಗಲೇ ಆಗಿರುತ್ತೆ ನನ್ನ ಪ್ರಕಾರ. I don't know ಅಲ್ವಾ? ಸೊ ಅದು ಅದು ಅದನ್ನು ಅದ್ರ ಬಗ್ಗೆ ಹೇಳಿ.
ಹೌದು ಹೌದು, ಅಫ್ಕೋರ್ಸ್. ಅಂದರೆ ರೀಸನ್ ಏನು ಅನಿಸುತ್ತೆ ನನಗೆ ಅಂದರೆ ಸ್ಟ್ರಗಲ್ ಇದೆ ಖಂಡಿತ. ಅದಕ್ಕೆ ರೀಸನ್ ಏನು ಅನಿಸುತ್ತೆ ಅಂತಂದರೆ because cinema ಬಗ್ಗೆ ಯಾರಿಗೂ ಅಷ್ಟು ಗೊತ್ತಿಲ್ಲ, ಪ್ರಾಸೆಸ್ ಹೆಂಗಿರುತ್ತೆ, ಏನಾಗುತ್ತೆ, ಇದು ಇಷ್ಟು ಬ್ಯೂಟಿಫುಲ್ ಆಗಿರೋದು ಒಂದು ಒಂದು ಪ್ರಾಸೆಸ್ ಇದೆ ಸಿನಿಮಾಗೆ, ಅದು ಎಷ್ಟು ಸ್ಟ್ರಕ್ಚರ್ಡ್ ಆಗಿದೆ ಅಂದರೆ from nothing to we can create something ಅನ್ನೋದು ಅದು it's it's beautiful thing ಅಲ್ವಾ?
ಗೊತ್ತಿಲ್ಲ ಒಬ್ವಿಯಸ್ಲಿ. ಹ್ಞೂ yes,
ಅದ್ರ ಬಗ್ಗೆ ಯಾರಿಗೂ ಎಜುಕೇಷನ್ ಇಲ್ಲ.
it's it's yes yes yes
cinema ಅಂತಂದರೆ ಎಲ್ಲರೂ ಏನು ಕಾಂಟ್ರವರ್ಸಿ ಅಷ್ಟೇ, ಏನು ಸಿನಿಮಾದಲ್ಲಿ ಏನು ಒಂದಷ್ಟು ಕಾಂಟ್ರವರ್ಸೀಸ್ ಬರುತ್ತೆ, ಹೀರೋ ಹೀರೋಯಿನ್ ಡ್ಯಾನ್ಸ್ ಮಾಡ್ತಾರೆ, ಸೊ ಹೀರೋ ಫೈಟ್ ಮಾಡ್ತಾರೆ.
hero fight ಮಾಡ್ತಾನೆ.
ಸೊ ಇದನ್ನೇ ನೋಡಿರೋದು. ಸೊ ರಿಯಲ್ ಲೈಫಲ್ಲೂ ಹಾಗೆ ಇರುತ್ತೇನೋ, ಅಂದರೆ ಸಿನಿಮಾ ಅಂದರೆ ಜಸ್ಟು ಜಸ್ಟ್ ಆಫ್ ಸ್ಕ್ರೀನ್ ಕೂಡ ಬರೀ ರೊಮ್ಯಾನ್ಸ್ ಇರುತ್ತೇನೋ, ಆಫ್ ಸ್ಕ್ರೀನ್ ಕೂಡ ಬರೀ ಗಲಾಟೆಗಳಿರುತ್ತೇನೋ, ತುಂಬ ಕಾನ್ಫ್ಲಿಕ್ಟ್ಸ್ ಇರುತ್ತೇನೋ, ಅಷ್ಟೇ ಗೊತ್ತಿದೆ ಅನಿಸುತ್ತೆ ನನಗೆ.
ಹ್ಞೂ ಅದೂ ಗೊತ್ತಿರಲ್ಲ ಅವ್ರಿಗೆ ಆ್ಯಕ್ಚುಲಿ, ತುಂಬ ಜನರಿಗೆ ಏನೂ ಗೊತ್ತಿರಲ್ಲ.
ಹಾಂ,
ಆಮೇಲೆ ನೀವು ಹೇಳಿದ ಒಂದು ಪಾಯಿಂಟ್ ತುಂಬ ಬ್ಯೂಟಿಫುಲ್ ಪಾಯಿಂಟ್, ಅದಂದರೆ out of nothing ಏನೋ ಏನೋ we create something. ಅಂದರೆ ಒಂದು ಒಂದು ಸಿನಿಮಾ ಆಗೋಕ್ಕಿಂತ ಮುಂಚೆ ಒಬ್ಬ ನಿರ್ದೇಶಕನ ತಲೆಯಲ್ಲಿ ಏನಿರುತ್ತೆ ಆ್ಯಕ್ಚುಲಿ, ಆಮೇಲೆ ನೋಡಿದರೆ ಒಂದು ಒಂದು ಎರಡು ಗಂಟೆ ಸಿನಿಮಾ ರೆಡಿ ಆದಾಗ ಅದರಲ್ಲಿ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿರ್ತಾರೆ.
ಹೌದು ಹೌದು
ಒಬ್ಬ ನಿರ್ ಸಂಗೀತ ನಿರ್ದೇಶಕ, ಒಬ್ಬ ಕಾಸ್ಟ್ಯೂಮ್ ಡಿಸೈನರು, ಒಬ್ಬ ಆ್ಯಕ್ಟರು, ಒಬ್ಬ ಆ್ಯಕ್ಟ್ರೆಸ್, ಒಬ್ಬ ಫೈಟ್ ಮಾಸ್ಟರ್, ಎಲ್ಲರೂ ಬಂದು ಈ ಕನಸಿಗೆ ನೀರೆರಿತಾರೆ. ಆಮೇಲೆ ನೋಡಿದರೆ ಎಲ್ಲ ಕೂತ್ಕೊಂಡು ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ ಅಲ್ವಾ?
ಹೌದು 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 ಹೌದು
ಸೊ ಆ್ಯಕ್ಚುಲಿ ಎಲ್ಲಿತ್ತದು ಅಂದರೆ ಅಲ್ವಾ, ಒಂದು ತಲೆಯಲ್ಲಿ ಹೊಳೆದಿರುವಂಥ ಒಂದು ಸಣ್ಣ ಐಡಿಯಾ, ಆಮೇಲೆ ಅದು ಹಾಗೆ ಬ್ಯೂಟಿಫುಲ್.
ಹೌದು
ಆ ಪ್ರೊಸೆಸ್ ನೀವು ಹೇಳಿದಂಗೆ ವೆರಿ ಬ್ಯೂಟಿಫುಲ್. ಸೊ ಅದು ಒಂದು ಇಗ್ನೋರೆನ್ಸಿಂದ ಒಂದು ಬರುತ್ತೆ. ಬಟ್ ಎಕ್ಸ್ಪೆಕ್ಟೇಷನ್ ಅಂದರೆ ನಿಮ್ಮ ಬಗ್ಗೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ನಿಮ್ಮ ತಂದೆ ತಾಯಿಗೆ, ಓ ಇದು ಮಾಡಲಿ ನನ್ನ ಮಗಳು ಅಂಥೇಳಿ. ಅದನ್ನೂ ಬ್ರೇಕ್ ಮಾಡೋದು ಕಷ್ಟನೇ ನನ್ನ ಪ್ರಕಾರ. ಸೊ ಅದು ಆ ಥರದ್ದು ಏನಾದರೂ ಇತ್ತಾ? You face that kind of thing?
ಹೌದು, ಎಕ್ಸ್ಪೆಕ್ಟೇಷನ್ಸ್ ಇದೆ. ಅಂದರೆ ಒಂದು ಪ್ರಾಪರ್ ಲೈಫ್, ಅಂದರೆ ಏನು ಒಂದು ನಾರ್ಮಲ್ ಮಿಡ್ಲ್ ಕ್ಲಾಸ್ ಲೈಫ್ ಏನಿರುತ್ತೆ ಆ ಥರ ಮದುವೆ ಮಾಡಿಕೊಂಡು, ಒಂದು ಇಂಜಿನಿಯರ್ ಇಂಜಿನಿಯರ್ನ ನೋಡಿ ಮದುವೆ ಮಾಡಿಕೊಂಡು ಆರಾಮಾಗಿ ಲೈಫಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರಲಿ ಅನ್ನೋದು ಡೆಫಿನೆಟ್ಲಿ ಇತ್ತು.
Yeah yeah ಹ್ಞೂ ಹ್ಞೂ ಒಂದು ಇಂಜಿನಿಯರ್, ಹ್ಞೂ ಟೀಚರ್, ಲೆಕ್ಚರರ್ ಆ ಥರ. ಹ್ಞೂ
ಹೌದು, ಆ ಥರ ಇದ್ದರೆ ಸೇ ಅಂದರೆ ಸೇಫ್ ಆಗಿರತ್ತೆ, ಜೊತೆಗೆ ನನ್ನ ಮಗಳು ಕಷ್ಟಪಡೋ ಅವಶ್ಯಕತೆ ಇರಲ್ಲ ಅನ್ನೋದಿತ್ತು. ಬಟ್ ಇದರಲ್ಲೂ ಅಷ್ಟೇ ಸೆಕ್ಯೂರಿಟಿ ಇದೆ, ಇದರಲ್ಲೂ I can do something ಅಂತ ನನ್ನ ತಂದೆ ತಾಯಿನ I could convince.
yeah yeah you convince them.
So yes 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 they are very supportive ಇವತ್ತಿಗೆ.
Wonderful wonderful, very nice. ಎಲ್ಲಿ ಬೆಂಗಳೂರಿನವರ ನೀವು?
ಹೌದು
ವೆರಿ ನೈಸ್. ಸೆಕ್ಯೂರಿಟಿ ಇರುತ್ತೆ ಅಂತ ಒಂದು ಮಾತು ಹೇಳಿದ್ರಿ ನೀವು. ಆ್ಯಕ್ಚುಲಿ ಅದನ್ನು ನಾನು ಕಂ ಕಂಪ್ಲೀಟಾಗಿ ಒಪ್ಪಲ್ಲ, ಓಕೆ. ಬಟ್ ಇಲ್ಲಿ ಎಕ್ಸೈಟ್ಮೆಂಟ್ ಇರುತ್ತೆ. ಆಮೇಲೆ ಇಲ್ಲಿ ನಾವು ನೋಡುವಂಥ ಹೈಟ್ಸ್, ಅಂದರೆ ಒಬ್ಬ ನಿರ್ದೇಶಕ ನೋಡುವಂಥ ಹೈಟ್ಸ್ ಬೇರೆ ಯಾರೂ ನೋಡೋಕ್ಕಾಗಲ್ಲ. If you you know if you create something really good, ನಿಮ್ಮನ್ನು ಜನ ಎಷ್ಟು ಇಷ್ಟಪಡ್ ಇಷ್ಟಪಡ್ತಾರೆ ಅಂದರೆ ನೀವು ನೀವು ಸೆಲೆಬ್ರಿಟಿ ಆಗ್ತೀರಾ, ನಿಮ್ಮನ್ನು ಜನ ಇಷ್ಟಪಡ್ತಾರೆ, ನಿಮ್ಮ ಸಿನಿಮಾಗಳಿಗೆ ಕಾಯ್ತಾರೆ. ಅದೇ ಒಂದು ಒಂದು ದೊಡ್ಡ ಒಂದು ಇದು ಅಲ್ವಾ, ಒಂದು ಖುಷಿ ಕೊಡುವಂಥ ವಿಚಾರ.
ಹೌದು ಹೌದು.
ಸೊ ಒಬ್ಬ ಒಬ್ಬ ನಿರ್ದೇಶಕಿ ಮತ್ತೊಬ್ಬ ನಿರ್ದೇಶಕಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಬಂದಿದ್ದಾರೆ, ಅವ್ರಿಗೆ ಸ್ವಾಗತ ಕೋರ್ತಾ ಇಷ್ಟೊಂದು ಮಾತುಗಳನ್ನ ಆಡಿದೆ ನಾನು. ಈಗ ನಾನು ಸಿನಿಮಾದ ಬಗ್ಗೆ ಮಾತಾಡ್ತೀನಿ, rakshasa tantra ಅಂಥೇಳಿ. ಒಬ್ಬ ನಿರ್ದೇಶಕ ಬಂದಾಗ ಯಾವ ಥರ ಹೊಸದು ಏನು ಕ್ರಿಯೇಟ್ ಮಾಡ್ತಾರೆ, ಒಬ್ಬ ನಿರ್ದೇಶಕನ ತಲೆಯಲ್ಲೂ ಓಡೋದಕ್ಕೂ ಒಂದು ನಿರ್ದೇಶಕ ತಲೆಯಲ್ಲಿ ಓಡೋದಕ್ಕೂ ಏನು ವ್ಯತ್ಯಾಸ ಇರುತ್ತೆ ನನಗೆ ಗೊತ್ತಿಲ್ಲ. ಬಟ್ ಇವರು ಮಾತ್ರ ಹೊಸದನ್ನೇ ಕ್ರಿಯೇಟ್ ಮಾಡಿದ್ದಾರೆ. rakshasa tantra ಅನ್ನೋ ಒಂದು ಸ್ಕ್ರೀನ್ ಮೇಲೆ ನಡೆಯುವಂಥ movie ಇದು. ಏನು ಆ್ಯಕ್ಚುಲಿ rakshasa tantra ಅಂದರೆ Megha?
Rakshasa Tantra it's a experimental film.
Okay
ಆ ಹೆಸರಿಗೆ ಡೆಫಿನೆಟ್ಲಿ ಸಿನಿಮಾದಲ್ಲಿ ಒಂದು ಜಸ್ಟಿಫಿಕೇಷನ್ ಇದೆ. ಅದನ್ನು ಸಿನಿಮಾ ನೋಡಿದ್ರೇ ಚೆನ್ನಾಗಿರುತ್ತೆ, ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ.
okay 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 Rakshasa Tantra ಅಂದರೆ ಏನು ಹೇಳಲ್ಲ ನಮಗೆ ಸದ್ಯಕ್ಕೆ.
ಇಲ್ಲ ಸದ್ಯಕ್ಕೆ.
ಓಕೆ, ಬಟ್ ಬಟ್ ಅಂದರೆ ನಾನು ಹೇಳೋದು ಸ್ಕ್ರೀನ್ ಮೇಲೆ ಮಾಡಬೇಕು, ಈ ಥರದ್ದೇ ಕಥೆ ಆಯ್ಕೆ ಮಾಡ್ಕೋಬೇಕಂತ ಯಾಕೆ ಅನ್ನಿಸ್ತು ನಿಮಗೆ?
ನಮಗಿದ್ದಿದ್ದು ತುಂಬ ರೆಸ್ಟ್ರಿಕ್ಷನ್ಸ್ ಇತ್ತು. ಫಸ್ಟ್ ಆಫ್ ಆಲ್ ಸಿನಿಮಾ ಅಂತ ಬಂದಾಗ ತುಂಬ ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ, ತುಂಬ ದೊಡ್ಡ ಟೀಮ್ ಬೇಕಾಗತ್ತೆ.
ಕರೆಕ್ಟ್ ಕರೆಕ್ಟ್.
ನನ್ನ ಹತ್ರ ಅದು ಯಾವುದೂ ಇರಲಿಲ್ಲ.
ತುಂಬ ದೊಡ್ಡ ಟೀಮ್ ಇರಲಿಲ್ಲ, ತುಂಬ ಅಂದರೆ ಏನಾದರೂ ಆಗಲಿ ಖರ್ಚು ಮಾಡಿ ಮಾಡೋಣ ಅನ್ನೋ ಥರ ಇರಲಿಲ್ಲ. ಸೊ ನಮ್ಮ ಹತ್ರ ಇದ್ದಿದ್ದು ತುಂಬ ಲಿಮಿಟೆಡ್ ರಿಸೋರ್ಸಸ್. ಆ ರಿಸೋರ್ಸಸ್ಸಲ್ಲಿ ಏನಾದರೂ ಯುನಿಕ್ಕಾಗಿ ಮಾಡಬೇಕು, ಎಲ್ಲರೂ ಓಕೆ ಏನೋ ಏನೋ ಇದೆ ಅಲ್ವಾ ಅನಿಸೋ ಥರ ಮಾಡಬೇಕು ಅಂದಾಗ ನನಗನ್ಸಿದ್ದು ಯಾಕೆ ಈ ಥರದೊಂದು ಸಿನಿಮಾ ಮಾಡಬಾರ್ದು ಅಂತ ರಾಕ್ಷಸತಂತ್ರ ಆಗಿತ್ತು.
ಓಕೆ, ಒಂದು ಸ್ಟ್ರಕ್ಚರ್ ಅಂದರೆ ಒಂದು ಸ್ಕ್ರೀನ್ ಪ್ಲೇ ಅಥವಾ ಒಂದು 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 ಟೆಕ್ನಿಕ್ ಅಂತ ಬಳಸ್ಕೊಂಡಿರೋದು ನನಗೆ ಅರ್ಥ ಆಯಿತು. ಅಂದರೆ ಈ ಥರ ಸ್ಕ್ರೀನ್ ಮೇಲೆ ಮಾಡಬೇಕು ಅಂತೇಳಿ. ಬಟ್ ಅದಕ್ಕೊಂದು ಕಥೆ ಅಂತ ಇರುತ್ತಲ್ಲ, ಓಕೆ, ಆ ಕಥೆ ಒಂದು ಒಂದು horror ಥರ ಅಂತ ಅನಿಸುತ್ತೆ. ಅದೇ ಅದೇ ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಆ ಕತೆ ಮಾಡ್ಕೊಂಡಿದ್ದ ರೀತಿ ನಾರ್ಮಲ್ ಎಲ್ಲ ಸಿನಿಮಾಗಳಲ್ಲೂ ಮಾಡ್ಕೊಳ್ಳೋ ಥರನೇ ಮಾಡ್ಕೊಂಡಿದ್ದು ಕತೆನ. ಆ ಕತೆ ಹುಟ್ಕೊಂಡಿದ್ದು ಸ್ವಲ್ಪ ವಿಶೇಷವಾಗಿದೆ ಕತೆ. ಅಂದರೆ ನಾ ಕೆ ಇದು ಅಷ್ಟೇ, ಐದು ವರ್ಷದ ಹಿಂದೆ ನಾನು ನನ್ನ ಸ್ನೇಹಿತರ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದೆ. ಮಾತಾಡ್ತಾ ಇರಬೇಕಾದ್ರೆ ಹೀಗೆ ಏನೋ ಒಂಥರ ಸೂಪರ್ ನ್ಯಾಚುರಲ್ ಎಕ್ಸ್ಪೀರಿಯನ್ಸ್ ಆಯಿತು ಅನ್ನೋ ಥರ ಸುಮ್ಮನೆ ರ್ಯಾಂಡಮ್ ಆಗಿ ನನ್ನ ಫ್ರೆಂಡ್ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅದರಿಂದನೇ ಹೌದಾ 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 ಅಂತ ಕಾನ್ವರ್ಸೇಷನ್ ಬೆಳೆದು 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 ಅವಾಗ ಆ ಥಾಟ್ ಬಂತು ನನಗೆ, ಓಕೆ ಅಂದರೆ ವೀಡಿಯೋ ಕಾಲ್ನಲ್ಲಿದ್ದಾಗ್ಲೂ ಆ ಥರದೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ she believes, ಅಂದರೆ I should give a thought ಅದಕ್ಕೆ ಅಂದ್ಕೊಂಡು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದು.
ಹ್ಞೂ
ಅದೇ ಡೆವಲಪ್ ಮಾಡ್ತಾ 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 ಇವತ್ತಿಗೆ ಸಿನಿಮಾ ಕಂಪ್ಲೀಟ್ ಮಾಡಿದ್ದೀವಿ.
ಓಹೋ, ಓಕೆ ಓಕೆ ಓಕೆ. ಸೊ ಆ ಸೂಪರ್ ನ್ಯಾಚುರಲ್ ಅಂತ ಏನು ನೀವು ಹೇಳಿದಿರ ಅದು ಸಿನಿಮಾದಲ್ಲಿ, you do you believe that ghost ನಂಬಿಕೆ ಇದೆ, ದೆವ್ವಗಳ ಬಗ್ಗೆ ನಂಬಿಕೆ ಇದೆಯಾ ನಿಮಗೆ?
ನಮಗಿಂತ ಒಂದು ದೊಡ್ಡ ಶಕ್ತಿ ಇದೆ. ಅದು ಪಾಸಿಟಿವ್ ಆದರೆ ಅದನ್ನು ದೇವರು ಅಂತ ಕರಿತೀವಿ, ನೆಗೆಟಿವ್ ಆದರೆ ದೆವ್ವಭೂತ ಅಂತ ಕರಿತೀವಿ ಅನ್ನೋ ವಿಷಯದ ಮೇಲೆ ಖಂಡಿತವಾಗ್ಲೂ ನಂಬಿಕೆ ಇದೆ ನನಗೆ. ಅದನ್ನು ಹೊರತುಪಡಿಸಿ ನಾವು ಸಿನಿಮಾದಲ್ಲಿ ಆ ದೆವ್ವಭೂತನ ತೋರ್ಸೋದಕ್ಕೆ ಅಂತ ಒಂದಷ್ಟು ಟೆಕ್ನಿಕ್ಸ್ನ ಅಡಾಪ್ಟ್ ಮಾಡ್ಕೊಂಡಿರ್ತೀವಿ. ಉದ್ದ ಕೂದಲು ಅಂದರೆ ಉದ್ದ ಉಗುರು ತೋರಿಸ್ತೀವಿ, ಉದ್ದ ಕೂದಲು ತೋರಿಸ್ತೀವಿ, ಸೊ ದೆವ್ವ suppose to be like this ಅಂತ ತೋರಿಸ್ತೀವಿ. ಆ ಪಿಕ್ಚರ್ ಮೇಲೆ ನಿಮಗೆ ನಂಬಿಕೆ ಇದೆಯಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ.
ಹ್ಞೂ, ನಿಮ್ಮ ಸಿನಿಮಾದಲ್ಲಿ ಆ ಥರ ದೆವ್ವ ಕಾಣಲ್ವಾ?
ಆ ಥರ ಕಾಣುತ್ತೆ, ಹೌದು
ಆ ಥರ ಕಾಣುತ್ತೆ, ಆ ಥರ ಕಾಣುತ್ತೆ. ಬಟ್ ಅದು
ಆ ಥರ ಕಾಣುತ್ತೆ. ರಿಯಲ್ ಲೈಫಲ್ಲಿ ಆ ಥರದ್ದು ಏನಾದರೂ ಇದೆ ಅಂತ ನೀವು ನಂಬ್ತೀರಾ ಅಂದರೆ I don't think I believe. But ಅದನ್ನು ತೋರ್ಸೋದಕ್ಕೆ ಒಂದು ಒಂದು ಲ್ಯಾಂಗ್ವೇಜ್ ಅಡಾಪ್ಟ್ ಮಾಡ್ಕೊಂಡಿದ್ದೀವಲ್ಲ, ಸೊ I think
ಹ್ಞೂ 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 ನಿಮಗೆ ಸೂಪರ್ ನ್ಯಾಚುರಲ್ ಎಕ್ಸ್ಪೀರಿಯನ್ಸ್ ಆಗಿದೆಯಾ? Not necessarily ದೆವ್ವ, ಸೂಪರ್ ನ್ಯಾಚುರಲ್ ಅಂದರೆ ಇದು ಹೆಂಗಿದು, ಇದು ಯಾಕೆ ಹಿಂಗೆ ಅನಿಸ್ತಾ ಇದೆ ಅನ್ನೋ ಥರ ಆಗಿದೆಯಾ ಮೇಘ?
ಪರ್ಸ್ನಲಿ ಇಲ್ಲ.
ಓಕೆ,
ಅಂದರೆ ಏನು ನನಗೆ ಅರ್ಥ ಆಗದೆ ಇರೋ ಥರದ್ದು ಏನೋ ಆಗ್ತಿದೆ ಅನ್ನೋ ಅನ್ನೋದು ಪರ್ಸ್ನಲಿ ಆಗಿಲ್ಲ. ಬಟ್ ಬೇರೆಯವ್ರು ಎಕ್ಸ್ಪೀರಿಯನ್ಸ್ ಮಾಡಿರೋದನ್ನ ನಾನು ನೋಡಿದ್ದೀನಿ.
ಹೆಂಗೆ ಅದು ಹೆಂಗೆ?
ಅಂದರೆ ಸಮಥಿಂಗ್ ಅವ್ರು ಎಕ್ಸ್ಪ್ಲೇನ್ ಮಾಡೋಕ್ಕಾಗದೇ ಇರೋ ಥರ ಏನೋ they feel something but they cannot explain ಅದೇನು ಅಂತ, ಆ ಥರದ್ದೆಲ್ಲ ಆಗೋದು ನಾನು ನೋಡಿದ್ದೀನಿ.
ಓಕೆ, ಓಕೆ, ಎಕ್ಸಾಂಪಲ್ ಕೊಡ್ಬೋದಾ? I mean ಏನದು ಹೇಳ್ಬೋದಾ?
ಈಗ ಸದ್ಯಕ್ಕೆ ಏನು ಹೊಳಿತಿಲ್ಲ ತಲೆಗೆ, ಅಂದರೆ ಸುಮಾರಷ್ಟು ವಿಷಯಗಳಿದೆ, ಈಗ ಸದ್ಯಕ್ಕೆ ಏನು ಹೊಳಿತಿಲ್ಲ.
ಓಕೆ, ಗೊತ್ತಾಯ್ತು ನನಗೆ. ಸುಮಾರು ಜನ ಹೇಳ್ತಾರೆ ನಮಗೆ, ಅಂದರೆ ಹೇಳಿರೋದು ಓಕೆ ಈ ಥರ ಆಯ್ತು ನನಗೆ, ಹಿಂಗಾಯಿತು ಅಂತ ಹೇಳಿ.
ಹೌದು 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 ಹೌದು
ಆಮೇಲೆ ನಮ್ಗೆ ಅವ್ರು ಸುಳ್ಳು ಹೇಳ್ತಾರೆ ಅಂತಲೂ ಅನಿಸಲ್ಲ, ಅವ್ರು ನಿಜನೇ ಹೇಳ್ತಿರ್ತಾರೆ.
ಹೌದು ಹೌದು ಹೌದು
ಸೊ ಆ ಥರ ಘಟನೆಗಳು ನಮ್ಮ ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಒಂದಲ್ಲ ಒಂದು ಈ ಥರದ ಘಟನೆಗಳು ನಡೀತವೆ. ಕೆಲವೊಂದು ಸಲ ನಮ್ಮ ಘಟನೆ ನಮ್ಮ ಜೀವನದಲ್ಲೂ ನಡೆದ್ರೂ ಕೂಡ ನಾವು ಅದನ್ನು ಸೂಪರ್ ನ್ಯಾಚುರಲ್ ಅನಿಸುತ್ತೆ, ಬಟ್ ನಾವು ಲಾಜಿಕಲ್ ಮೈಂಡಿಂದ ಇದು ಹಿಂಗಿರ್ಬೋದು ಅಂತ ನಾವು ನಾವು ಅದಕ್ಕೆ ಏನೋ ಒಂದು ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಆ ಥರದ ಘಟನೆಗಳು ಪ್ರತಿಯೊಬ್ಬರ ಲೈಫಲ್ಲಿ ನಡೀತಾವೆ ಅಂತ ನನಗನ್ಸುತ್ತೆ. ಸೊ ಆ ಥರದ ಘಟನೆ ಇಟ್ಕೊಂಡು ಸಿನಿಮಾ ಮಾಡಿದಿರಿ. ನನಗನ್ಸುತ್ತೆ ಇದರಲ್ಲಿ ನೀವು ಒಬ್ಬ ಸಿನಿಮಾಟೋಗ್ರಫಿ dinesh baboo ಅವ್ರು ಮಾಡಿದ್ದಾರೆ.
ಹೌದು.
ಓಕೆ, ಸಿನಿಮಾಟೋಗ್ರಫಿಗೆ ಎಷ್ಟು ಅವಕಾಶ ಇತ್ತು ನನಗೆ ಗೊತ್ತಿಲ್ಲ, ಬಟ್ dinesh baboo ಅವ್ರು ಮಾಡಿರೋದೇ ಒಂದು ವಿಶೇಷ ಅಲ್ವಾ?
ಹೌದು, ಖಂಡಿತ.
ನೀವು ಅವರ ಶಿಷ್ಯ ಕೂಡ.
ಹೌದು ಹೌದು
ಕಸ್ತೂರಿ ಮಹಲಲ್ಲಿ you work as A D. Okay, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅವ್ರ ಬಗ್ಗೆ?
ಹೌದು ಹೌದು. ಅವ್ರ ಜೊತೆ ವರ್ಕ್ ಮಾಡೋದು it's a beautiful experience, because ಅವ್ರು ಒಂಥರ ಲೈಬ್ರರಿ ಇದ್ದ ಹಾಗೆ, ಕಲಿಯೋಕ್ಕೆ ತುಂಬ ವಿಷಯಗಳಿರುತ್ತೆ. ಸೊ ಅವ್ರ ಜೊತೆ ಕೆಲಸ ಮಾಡ್ತಾ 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 ತುಂಬ ವಿಷಯಗಳನ್ನ ಕಲ್ತಿದ್ದೀನಿ. I think I'm I'm glad and I'm blessed ಅನ್ಸುತ್ತೆ.
ಓಕೆ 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 ಈಗ ಒಬ್ಬ ನಿರ್ದೇಶಕಿ ಆಗೋದು ಆಗಬೇಕನ್ನೋದು ಒಂದು ಕಡೆ ಆದರೆ, ಕಥೆ ಮಾಡೋದು ಒಂದು ಕಡೆ ಆದರೆ, ನಿರ್ದೇಶನ ನಿರ್ದೇಶಕನಾಗಿ ಕೆಲಸ ಮಾಡೋದಿದೆಯಲ್ಲ, ಅಂದರೆ ಒಂದು ಕ್ಯಾಮ್ರಾ ಮ್ಯಾನ್ಗೆ ಒಂದು ಹೇಳೋದು, ಆ್ಯಕ್ಟ್ರ್ಗಳಿಗೆ ಹೇಳೋದು, ಅದನ್ನು ಫ್ರೇಮ್ಗಳನ್ನ ಫಿಕ್ಸ್ ಮಾಡೋದು, ಶಾರ್ಟ್ಗಳನ್ನ ಡಿವೈಡ್ ಮಾಡಿ ತಗೊಳ್ಳೋದು, ಅದೇ ಒಂದು ಚಾಲೆಂಜ್ ನನ್ನ ಪ್ರಕಾರ.
ಹ್ಞೂ
ಅದು ಅದು ಹೇಗಿತ್ತು? How was their experience?
ಅಂದರೆ ನಾನು ತುಂಬ ಪ್ರಿಪೇರ್ ಆಗಿಬಿಟ್ಟಿದ್ದೆ. ಸೆಟ್ಟಲ್ಲಿ ಬಂದು ನಿಂತ್ಕೊಂಡು ಏನೋ ಪ್ರಿಪೇರ್ ಮಾಡಬೇಕು ಅನ್ನೋ ಥರ ಇರಲಿಲ್ಲ. I was ಅಂದರೆ ಒಂದು ಒಂದು ವರ್ಷಕ್ಕೆ ಮುಂಚೆನೇ ಪ್ಲ್ಯಾನ್ ಮಾಡಿದ್ದಿದ್ದು ಸಿನಿಮಾ rakshasa tantra, ಹೀಗೆ ಮಾಡಬೇಕು, ಹೀಗೆ ಬರಬೇಕು. ಈವನ್ ಡೈಲಾಗ್ಗಳ ಸಮೇತ ಇವರು ಈ ಮಾಡ್ಯುಲೇಷನಲ್ಲೇ ಹೇಳಬೇಕು ಆ್ಯಂಡ್ ಇಷ್ಟು ಸೆಕೆಂಡ್ಸಲ್ಲೇ ಹೇಳಬೇಕು, ಇಲ್ಲಾಂದರೆ ನಮ್ಮ ಸಿನಿಮಾಗೆ ವರ್ಕೌಟ್ ಆಗಲ್ಲ ಅನ್ನೋ ಅಷ್ಟು ಕ್ಲಾರಿಟಿ ಇತ್ತು ನನಗೆ. ಸೊ ಅದನ್ನೆಲ್ಲ ವರ್ಕ್ ಮಾಡಿಕೊಂಡೇ ಸೆಟ್ಟಿಗೆ ಬಂದಿದ್ದರಿಂದ ಅದೇನು ತುಂಬ ಕಷ್ಟ ಅನಿಸಿಲ್ಲ. Everything was on paper.
But still assistant director ಕೆಲಸ ಮಾಡಿದರೂ ಕೂಡ ನೀವೇ ನಿರ್ದೇಶಕಿಯಾಗಿ ಮಾಡೋಕ್ಕೆ ಶುರು ಮಾಡಿದಾಗ ನಿಮಗೆ ಅಲ್ಲಿ ಒಂದಷ್ಟು ನೀವು ಊಹೆ ಮಾಡಲಾರ್ದಂತೂ ಚಾಲೆಂಜಸ್ಗಳು ಬರ್ಬೋದು. ಆ ಥರದ್ದೇನು ಓ ಏನಾದರೂ ಐ ಅನ್ನಿಸ್ತಾ ನಿಮಗೆ, ಓ ಇದು ಇದು ನಾನು ಕಲಿತೆ ನಾನು, ಅಂದರೆ ಇದೊಂದು ಹೊಸದು ಬಂತು ಇವತ್ತು ಅಂತ ಆ ಥರ ಅನ್ನಿಸ್ತಾ ನಿಮಗೆ?
ಹೌದು, ಅದೇ ಎಲ್ಲರನ್ನೂ ಮ್ಯಾನೇಜ್ ಮಾಡೋದಿದೆಯಲ್ಲ, ಅದೊಂದು ಡೈರೆಕ್ಟರ್ ಅಂದರೆ ಒಂದು captain of the ship. So ಅದು ಅಸಿಸ್ಟೆಂಟ್ ಆಗಿ ಇರೋದು ಬೇರೆ, ಒಬ್ಬ ಡೈರೆಕ್ಟರ್ ಆಗಿ ಇರೋದು ಬೇರೆ.
ಕರೆಕ್ಟು.
ಸೊ ಆ್ಯಂಡ್ ಅದರೊಳಗಡೆ ಒಂದು ಹುಡುಗಿ ಆಗಿರೋದ್ರಿಂದ ಕೆಲವು ಸ್ವಲ್ಪ ಸ್ವಲ್ಪ ಜೋರಾಗಿ ಹೇಳಿಲ್ಲ ಅಂದರೆ ಕೇಳಿಸ್ಕೊಳ್ಳಲ್ಲ ಅನ್ನೋ ವಿಷಯ ಅರ್ಥ ಆಯಿತು.
ಓಕೆ ಓಕೆ ಹಾಂ ಓಕೆ, ಕರೆಕ್ಟ್ ಕರೆಕ್ಟ್.
ಅಂದರೆ how to B loved ಅನಿಸ್ತು ನನಗೆ.
ಇಲ್ಲಾಂದರೆ ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡ್ಬಿಡ್ತಾರೆ, ಅವ್ರಿಗೇನು ಸಾಧನೆ ಮಾಡೋ ಸಾಧ್ಯತೆ ಇದೆ.
ಹೌದು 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 ಹೌದು
ಕರೆಕ್ಟ್. ಮತ್ತು ಡೈರೆಕ್ಟರ್ ಅನ್ನೋ ಆ ಒಂದು ಆ ಒಂದು ಪೊಸಿಷನ್ ಕೂಡ ನಿಮ್ಮನ್ನು ಡಿಮಾಂಡ್ ಮಾಡುತ್ತೆ ನಿಮಗೆ. ಅಂದರೆ ನೀವು ಹೇಳಬೇಕಾಗುತ್ತೆ ಪ್ರತಿಯೊಬ್ಬರಿಗೂ, ನೀವು ಕ್ಲಿಯರಾಗಿ ನೀವು ಹೇಳದೇ ಇದ್ದರೆ ಏನೋ ಬೇರೆ ಎಡವಟ್ಟಾಗೋ ಸಾಧ್ಯತೆಗಳು ತುಂಬ ಇರುತ್ತೆ ಅಲ್ವಾ?
ಹೌದು ಹೌದು.
ಸೊ ಆ ದೃಷ್ಟಿಯಿಂದ rakshasa tantra ಮಾಡಿ ಈಗ ರಿಲೀಸಿಗೆ ಬರ್ತಾ ಇದೆ. ಸೊ ಈ ಒಂದು ಪ್ರೊಸೆಸ್ ಅಂದರೆ ರಿಲೀಸ್ ಮಾಡುವಂಥದ್ದು, ಪ್ರಮೋಷನ್ನು ಅಂದರೆ ಎಷ್ಟು ಥಿಯೇಟ್ರ್ಗಳು ರಿಲೀಸ್ ಮಾಡ್ತಾಯಿದ್ದೀರಾ, ಆ ಥರದ್ದು ಏನಾದರೂ ಪ್ಲ್ಯಾನ್ ಮಾಡಿದ್ರಿ?
ಪ್ಲ್ಯಾನಿಂಗ್ ಇದೆ, ಇನ್ನೂ ಕನ್ಫರ್ಮ್ ಆಗಿಲ್ಲ ಥಿಯೇಟರ್ಸ್ ಎಲ್ಲ. ನಾನು ಆದಷ್ಟು
ಅಂದರೆ ಡಿಸ್ಟ್ರಿಬ್ಯೂಟ್ರ್ ಯಾರು ನಿಮ್ಮದು ಸಿನಿಮಾ?
ಲಿಖಿತ್ ಪಿಕ್ಚರ್ಸ್ ಅಂತ ಹೇಳಿ ಅವ್ರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ.
ಓಕೆ ಓಕೆ ನಿಮ್ಮ ಸಿನಿಮಾ ಮೇಯ್ನ್ಲಿ ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ನ ಅಟ್ರಾಕ್ಟ್ ಮಾಡ್ತಾ ಅಂತೀರಾ? ಓಕೆ. ಹ್ಞೂ ಹ್ಞೂ
ಹೌದು ಹೌದು, ಖಂಡಿತ. ಅಂದರೆ ನಮ್ಮ ಮೇನ್ ಫೋಕಸ್ ಕೂಡ ಅಲ್ಲೇ ಇರೋದು. ಸೊ ಅದಕ್ಕೆ ತಕ್ಕ ಹಾಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ನೋಡಬೇಕು ಏನಾಗುತ್ತೆ.
ಹ್ಞೂ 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 ಯಾರು ಕಾಂಪಿಟೇಷನ್ ಯಾರಿದ್ದಾರೆ ನಿಮಗೆ ಈ ಸಲ? ಯಾರು ಬರ್ತಾ ಇಲ್ವಾ ಜೊತೆಲಿ?
I don't know, ನಾನು ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ ನಮ್ಮ ಸಿನಿಮಾ, ಅಂದರೆ ಬೇರೆ ಏನೂ ನೋಡೋದಕ್ಕೆ ನನಗೆ ಆಗ್ತಾನೇ ಇಲ್ಲ.
ಯಾವ್ದು ದೊಡ್ಡ ಸಿನಿಮಾ ಯಾವುದೂ ಇಲ್ಲ ಅನಿಸುತ್ತೆ. ದೊಡ್ಡ ಸಿನಿಮಾಗಳು ಯಾವ್ದು ನನಗಂತೂ ಕಾಣಿಸ್ತಾ ಇಲ್ಲ, ಗೊತ್ತು ನೆನ್ಪು ಬರ್ತಾ ಇಲ್ಲ.
ಓಕೆ,
ಸೊ ಹಾಗೆ ರಾಕ್ಷಸ ತಂತ್ರ ಅನ್ನೋ ಸಿನಿಮಾನ ಮಾಡಿ ನಮ್ಮ ಮೇಘನ ಅಕ್ಷರ, ಮೇಘ ಮೇಘ ಅಕ್ಷರ, ಅಕ್ಷರ ಅಂದರೆ ನಿಮ್ಮ
ಮೇಘಾ ಅಕ್ಷರ. ಇಲ್ಲ, ನಂದೇ ಹೆಸರು. ನಮ್ಮ ತಂದೆಗೆ ಮೇಘ ಅಂತ ಇಡಬೇಕು ಅಂತ, ನಮ್ಮ ತಾಯಿಗೆ ಅಕ್ಷರ ಅಂತ ಇಡಬೇಕು ಅನ್ನೋ ಇದಕ್ಕೆ ನನಗೆ ನನ್ನ ಹೆಸರು ಮೇಘ ಆ್ಯಕ್ಚುಲಿ.
ನಿಮ್ಮ ಹೆಸರನ್ನ? ಅಯ್ಯೋ, okay
so ನಮ್ಮ ತಾಯಿಗೆ ಡಿಸಪಾಯಿಂಟ್ ಆಗಬಾರ್ದು ಅಂದ್ಬಿಟ್ಟು ಸ್ಕ್ರೀನ್ನೇ ಮೇಘ ಅಕ್ಷರ ಅಂತ.
okay okay that's really nice. ನಿಮ್ಮ ಸಿನಿಮಾ ಬಗ್ಗೆ ಮಾತು ಮಾತಾಡ್ತಾ ಇದ್ವಿ ನಾವು. ಬಟ್ ನಿಮಗೆ ಸಿನಿಮಾ ಇಂಡಸ್ಟ್ರಿನಲ್ಲಿ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ನಿಮಗೆ ಇನ್ಸ್ಪೈರ್ ಮಾಡಿರುವಂಥವ್ರು ಯಾವುದೇ ಇಂಡಸ್ಟ್ರಿನ ನಿರ್ದೇಶಕ ಆಗಬೇಕು ಅಂತ ಅನ್ಸ್ ಅನಿಸ್ಬೇಕಾದ್ರೂ ಒಂದಷ್ಟು ಜನ ಇನ್ಸ್ಪೈರ್ ಮಾಡಿರ್ತಾರಲ್ಲ, ಅಂಥವ್ರು ಯಾರಾದರೂ ಹೇಳಿ ಮಾತಾಡ್ಬೋದಾ?
ನನಗೆ ಪುಟ್ಟಣ್ಣ ಕಣಗಾಲ್ ಅವ್ರ ಸಿನಿಮಾಗಳು ತುಂಬ ಇಷ್ಟ.
ಹೌದಾ? ಓಕೆ.
ಹೌದು, ಅಂದರೆ ಅವ್ರದ್ದು ಸಿನಿಮಾಗಳು ತುಂಬ ವುಮೆನ್ ಸೆಂಟ್ರಿಕ್ ಆಗಿರುತ್ತೆ ಅನ್ನೋ ಕಾರಣಕ್ಕಷ್ಟೇ ಅಲ್ಲ, ಅಂದರೆ ಅವರು ಆ ಸಿನಿಮಾಗಳ ಜೊತೆ ಜರ್ನಿ ಮಾಡೋ ಎಕ್ಸ್ಪೀರಿಯನ್ಸೇ ಬೇರೆ.
ಹ್ಞೂ, ಕರೆಕ್ಟ್.
ಅದು ಅದು ಒಂಥರ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಆ ಥರದ್ದು ಒಂದು ಫೀಲ್ ಕೊಡತ್ತೆ. ಸೊ ಅದಕ್ಕೆ ಅವ್ರ ಸಿನಿಮಾಗಳು ತುಂಬ ಇಷ್ಟ. ಬಿಟ್ಟರೆ ನಮ್ಮ ಶಂಕರ್ ನಾಗ್ ಅವ್ರದ್ದು I think ಅದ್ರ ಬಗ್ಗೆ ಹೇಳಕ್ಕೆ ಕೂತ್ಕೊಂಡ್ರೆ ಡೇ ಸಾಕಾಗಲ್ಲ ಅನಿಸುತ್ತೆ ಅಷ್ಟು.
ಹ್ಞೂ ಹ್ಞೂ ಹ್ಞೂ
ಅಂದರೆ it is it is ಅಂದರೆ ಅವಾಗಲೇ ಅವರು ಮಾಡಿರುವಂಥ ಸಿನಿಮಾಗಳು ಎಲ್ಲ ಇವತ್ತು ನಮಗೆ ಅಂದರೆ ಆ್ಯಸ್ ಎ ಡೈರೆಕ್ಟರ್ ಕುತ್ಕೊಂಡು ಯೋಚನೆ ಮಾಡಿದ್ರೆ ಹೌದಾ ಅನಿಸತ್ತೆ, ಆ ಥರದ ಸಿನಿಮಾಗಳು ಎಲ್ಲ ಮಾಡಿದ್ದಾರೆ.
ಫಾರ್ ಎಕ್ಸಾಂಪಲ್ ಆಕ್ಸಿಡೆಂಟ್, ಹ್ಞೂ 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 ಮಿಂಚಿನ ಓಟ ಫಾರ್ ಎಕ್ಸಾಂಪಲ್.
ಹೌದು, ಸೊ ಹೌದು
ಹ್ಞೂ ಬೇರೆ ಥರ ಸಿನಿಮಾಗಳನ್ನ ಅವ್ರು ಕಂಪ್ಲೀಟಾಗಿ ಅಹೇಡ್ ಆಫ್ his times ಅವರು ಕಂಪ್ಲೀಟ್ಲಿ.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಹ್ಞೂ ಹ್ಞೂ ಪ್ರೆಸೆಂಟ್ ಲಾಟಲ್ಲಿ ಯಾರು ಇಷ್ಟ ನಿಮಗೆ?
ಪ್ರೆಸೆಂಟಲ್ಲಿ ರಾಜ್ ಬಿ ಶೆಟ್ಟಿ ಅವ್ರದ್ದು ಇತ್ತೀಚೆಗೆ ಸ್ವಾತಿ ಮುತ್ತಿನ ಮಳೆ ಹನಿಯ ನೋಡಿದೆ ನಾನು ಪ್ರೈಮಲ್ಲಿ. ತುಂಬ ಚೆನ್ನಾಗಿದೆ ಸಿನಿಮಾ, ನಂಗೆ ತುಂಬ ಇಷ್ಟ ಆಯಿತು.
ಇದು ಒಂದು ಕಡೆ ಆದರೆ, ಇನ್ನು ನಿಮ್ಮ ಸಿನಿಮಾದ ಆರ್ಟಿಸ್ಟ್ಗಳು, ಯಾಕಂದ್ರೆ ನನ್ನ ಪ್ರಕಾರ ನಿಮ್ಮ ಸಿನಿಮಾದ ಆರ್ಟಿಸ್ಟ್ಗಳಿಗೂ ಅದು ಚಾಲೆಂಜ್ ಆಗಿರುತ್ತೆ.
ಹ್ಞೂ ಹೌದು, ಖಂಡಿತ.
ಯಾಕಂದರೆ ಸ್ಕ್ರೀನ್ ಮೇಲೆ ಕೂತ್ಕೊಂಡು ನೀವು ಹೇಳಿ ಈ ಥರ ಮಾಡಿ ಈ ಥರ ಮಾಡಿ ಅಂದರೆ, ಯಾಕೆ ಈಗ ನೀವು ನನ್ನ ಎದುರುಗಡೆ ನಿಂತು ಕೂತ್ಕೊಂಡಿರೋದ್ರಿಂದ ನನಗೆ ಮಾತಾಡೋಕ್ಕಾಗತ್ತೆ, ನೀವು ಇಲ್ಲದೇ ಮಾತಾಡಿ ಈ ಥರ ಪ್ರಶ್ನೆಗಳನ್ನ ಕೇಳಿದ್ರೆ ಕಷ್ಟ ಆಗುತ್ತಲ್ವ?
ಹೌದು,
ಅದೇ ಥರ ಅವ್ರಿಗೂ ಕಷ್ಟ ಆಗಿತ್ತು ನನಗೆ ಗೊತ್ತಿಲ್ಲ. ಸೊ ಹೆಂಗಿತ್ತು ಆ ಒಂದು ಪ್ರೋಸೆಸ್?
ಅಂದರೆ ಅವ್ರಿಗೆ ತುಂಬ ದೊಡ್ಡ ಚಾಲೆಂಜೇ ಅದು. Because ಏನಕ್ಕೆ ಅಂದರೆ ಒಂದು ಒಂದು ಸಲ ಕ್ಯಾಮರಾ ಆನ್ ಮಾಡಿದ್ರೆ ಒಂದು ಶಾಟು ಅರ್ಧ ಗಂಟೆಗೆ ಲೈಕ್ ಅಂದರೆ ಫಾರ್ಟಿ ಮಿನಿಟ್ಸ್ ಎಲ್ಲ ರನ್ ಮಾಡಿದ್ದೀವಿ ನಾವು.
ಓಕೆ.
Because ಅದು ಅಷ್ಟು ನ್ಯಾಚುರಲಾಗಿ ಕಾಣಬೇಕಲ್ಲ, ಮತ್ತು ತುಂಬ ಕಟ್ ಮಾಡ್ತಾ ಹೋದರೆ ಅದು ವಿಡಿಯೋ ಕಾಲ್ ಫೀಲ್ ಬರೋದಿಲ್ಲ. ಸೊ ತುಂಬ ತುಂಬ ರೆಸ್ಟ್ರಿಕ್ಷನ್ಸ್ ಇತ್ತು ನಮ್ಗೆ, ಹೀಗೆ ಮಾಡಬೇಕು, ಇಲ್ಲ ಅಂದರೆ ವರ್ಕೌಟ್ ಆಗಲ್ಲ ಅನ್ನೋ ಥರ ಇತ್ತು. ಸೊ ಹಾಗಾಗಿ ಅವರು ಅಷ್ಟೆಲ್ಲ ಡೈಲಾಗ್ಸ್ನ ಓದ್ಕೊಂಡು ಒಂದೊಂದೇ ಶಾರ್ಟಲ್ಲಿ, because ಏನೋ ಒಂದು ಮಧ್ಯದಲ್ಲಿ ಒಂದೇನೋ ಮಿಸ್ ಆಯಿತು, ಏನೋ ಡೈಲಾಗ್ ಮರೆತರು ಅಂದರೆ ಫ್ರಮ್ ಬಿಗಿನಿಂಗ್ ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡಬೇಕು ಅಲ್ಲಿಂದ.
ಹ್ಞೂ
ಸೊ ಅದಕ್ಕೂ ಅವರೆಲ್ಲ ತುಂಬ ಹೋಮ್ವರ್ಕ್ ಮಾಡಿದ್ದಾರೆ, ತುಂಬ ಹೋಮ್ವರ್ಕ್ ಮಾಡಿಕೊಂಡು, ತುಂಬ ಎಲ್ಲರೂ ಜೊತೆ ಕೂತ್ಕೊಂಡು ತುಂಬ ಪ್ರಾಕ್ಟೀಸ್ ಮಾಡಿ ಟೆನ್ ಫಿಫ್ಟೀನ್ ಡೇಸ್ ಪ್ರಾಕ್ಟೀಸ್ ಮಾಡಿದ್ದೆವು ನಾವು ಡೈಲಾಗ್ಸ್ನ.
ಹ್ಞೂ ರಿಹರ್ಸಲ್.
ಹೌದು, ರಿಹರ್ಸಲ್ಸ್ ಎಲ್ಲ ಮಾಡಿಕೊಂಡು it was very challenging and ತುಂಬ ತುಂಬ ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಮಾಡಿದ್ದಾರೆ.
ಶೂಟಿಂಗ್ ನೀವು ಹೆಂಗೆ ಮಾಡಿದ್ರಿ ಅಂದರೆ ನಾನು ಪ್ರೊಸೆಸ್ ಕೇಳ್ತಿರೋದು ಅಂದರೆ ನೀವು ಸ್ಕ್ರೀನ್ ಮೇಲೆ ಎಲ್ಲರೂ ಕಾಣ್ತಾರೆ ಅಥವಾ ಕೆಲವೊಂದು ಸಲ ಕೆಲವರು ಒಬ್ಬರು ಕಾಣ್ತಾರೆ ಈ ಥರ, ಅದನ್ನು ನೀವು ಎಲ್ಲ ಸಪ್ರೇಟಾಗಿ ಶೂಟ್ ಮಾಡಿದರೆ ಹಿಂಗೆ ನೀವು ಹೆಂಗೆ ಮಾಡಿದ್ರಿ ಅದನ್ನು?
ಹ್ಞೂ ಸಪ್ರೇಟ್ ಸಪ್ರೇಟಾಗಿ ಶೂಟ್ ಮಾಡಿದ್ದು ನಾವು.
ಓಕೆ. ಹ್ಞೂ
ಅಂದರೆ ಐದು ಜನನ ಒಟ್ಟಿಗೆ ಶೂಟ್ ಮಾಡಿ ಝೂಮ್ ಕಾಲಲ್ಲಿ ಮಾಡಿಕೊಂಡು ರೆಕಾರ್ಡ್ ಮಾಡೋಣ ಅನ್ನೋದು ವಾಸ್ ಫಸ್ಟ್ ಪ್ಲ್ಯಾನ್ ಇದ್ದಿದ್ದು ನಮಗೆ. ಬಟ್ ಆಮೇಲೆ ರಿಯಲೈಸ್ ಆಯಿತು ಅದು ವರ್ಕೌಟ್ ಆಗಲ್ಲ ಅಂತ.
ಹ್ಞೂ ಯಾಕೆ?
Because ಅಂದರೆ ನಮ್ಮ ಹತ್ರ ಇರೋದು ಅಂದರೆ ನಾವು ಸಿನಿಮಾದಲ್ಲಿ ಕೆಲವು horror ಸೀನ್ಸ್ ಎಲ್ಲ ಮಾಡಿದ್ದೀವಿ. ನಾನು ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೇನೆ. ಸೊ ನಾನು ಆ ಜಾಗದಲ್ಲಿ ಇರಬೇಕು, ಆ horror ಸೀನ್ಸ್ ಹಿಂಗೆ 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 ಆಗಬೇಕು ಅಂತ ಕೊರಿಯೋಗ್ರಾಫ್ ಮಾಡೋಕ್ಕೆ. ಅದ್ರ ಜೊತೆಗೆ ನಾವು ಏನು ಆ horror ಫೀಲ್ ಕ್ರಿಯೇಟ್ ಮಾಡೋಕ್ಕೆ ಏನು ಯೂಸ್ ಮಾಡಿದ್ದೇವಲ್ಲ ಆರ್ಟಿಸ್ಟ್, ಅವರೊಬ್ಬರೇ ಇರೋದು, ಅವರನ್ನೆಲ್ಲ ಕಡೆನೂ ಕಳ್ಸೋಕ್ಕಾಗಲ್ಲ ಅಲ್ಲ.
ಹ್ಞೂ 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 ಕರೆಕ್ಟು. ಹ್ಞೂ
ಸೊ ಇವಾಗ ಐದು ಐದು ಡಿಫ್ರೆಂಟ್ ಲೊಕೇಶನ್ ಐದು ಮನೇಲಿ ಮಾಡಿದ್ರೆ ಲೈಕ್ ಅವ್ರು ಹೇಗೆ, how will he travel ಎಲ್ಲ ಕಡೆನೂ ಟಕ್ ಟಕ್ ಅಂತ. ಸೊ ಆ ಥರ ಚಾಲೆಂಜಸ್ ಇತ್ತು ತುಂಬ. ಸೊ ಹಾಗಾಗಿ ಎಲ್ಲರದು ಸಪ್ರೇಟ್ ಸಪ್ರೇಟಾಗಿ ಶೂಟ್ ಮಾಡಿರೋದು. ಶೂಟ್ ಮಾಡೋಕ್ಕಿಂತ ಮುಂಚೆ ನಾವು ವಾಯ್ಸ್ ಡಬ್ ಮಾಡಿಕೊಂಡು ಇದೇ ಮಾಡ್ಯುಲೇಷನಲ್ಲೇ ಇಷ್ಟೇ ಸೆಕೆಂಡ್ಸಲ್ಲೇ ಈ ಡೈಲಾಗ್ನ ಹೇಳಬೇಕು ಅಂತ ಎಲ್ರದ್ದು ಫಸ್ಟು ವಾಯ್ಸ್ ಡಬ್ ಮಾಡಿ, ಆಮೇಲೆ ಒಬ್ಬ ಕ್ಯಾ ಒಂದು ಕ್ಯಾರೆಕ್ಟರ್ ವಾಯ್ಸ್ ಮಾತ್ರ ಮ್ಯೂಟ್ ಮಾಡಿ ಅವ್ರಿಗೆ ಪ್ಲೇ ಮಾಡ್ತಿದ್ವಿ. ಓಕೆ, ಇವಾಗ ಇವರು ಇವ್ರು ಈ ಡೈಲಾಗ್ ಹೇಳ್ತಾ ಇದ್ದಾರೆ, ಅದಕ್ಕೆ you suppose to react, ಅದು ಇಷ್ಟೇ ಇಷ್ಟೇ ಗ್ಯಾಪ್ ಇರೋದು ನಿಮಗೆ, ಆ ಗ್ಯಾಪಲ್ಲೇ you suppose to react ಅಂತ ಮಾಡಿಕೊಂಡು ಮಾಡಿದ್ದು.
ಹ್ಞೂ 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 ಸೊ that was technically ಕೂಡ ಚಾಲೆಂಜ್ ಆಗಿತ್ತು ಅಂದೆ.
ಓ ವೆರಿ ವೆರಿ, ಅಂದರೆ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಪ್ರಾಬ್ಲಿ ವೆರಿ ಅನ್ನಿಸ್ತಿದೆ ಅನಿಸುತ್ತೆ.
ಹ್ಞೂ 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 ಸಿನಿಮಾ ಎಲ್ಲ ಮಾಡಿ ಶೂಟ್ ಮಾಡಿ ಆಮೇಲೆ ನೀವು ಎಡಿಟಿಂಗ್ ಎಲ್ಲ ಕೂತ್ಕೊಂಡ್ಮೇಲೆ ಅಥವಾ ಎಡಿಟಿಂಗ್ ಮಾಡಿದ ಮೇಲೆ ಫೈನಲ್ ಆಗಿ ನೋಡಿದಾಗ ನಿಮಗೇನು ಅನ್ನಿಸ್ತು? ನಿಮಗೆ ಅಥವಾ ನಿಮ್ಮ ಟೀಮ್ಗೆ ಏನು ಅನ್ನಿಸ್ತು?
ನನ್ನ ಟೀಮಿಗೆ ಎಲ್ಲ ತುಂಬ ಖುಷಿ ಆಯಿತು. ನಮ್ಮ ಸಿನಿಮಾ ನೋಡಿರೋ ಟೆಕ್ನಿಷಿಯನ್ಸಿಗೆಲ್ಲ ತುಂಬ ಖುಷಿ ಆಯಿತು.
ಓಕೆ.
ಏನೋ ಹೊಸದಾಗೇನೋ ನೋಡ್ತಾ ಇದ್ದೀವಿ, ಈ ಥರದ್ದು ನೋಡಿರಲಿಲ್ಲ ಮುಂಚೆ ಅನ್ನೋದಾಗಿರ್ಬೋದು, ಮತ್ತು ತುಂಬ ಎಂಗೇಜಿಂಗ್ ಆಗಿದೆ ಅನ್ನೋದು ತುಂಬ ಜನದ ಒಪಿನಿಯನ್ ಆಗಿತ್ತು. ಅವರಿಗೆಲ್ಲ ತುಂಬ ಖುಷಿ ಇದೆ. ಬಟ್ ಆಸ್ ಅ ಡೈರೆಕ್ಟರ್ ಅದು ಯಾವಾಗಲೂ ಇರುತ್ತೆ ಅನಿಸುತ್ತೆ, ಏನೋ ಏನೋ ಬೆಟರ್ ಮಾಡ್ಬೋದಿತ್ತೇನೋ ನಾನು ಅನ್ನೋದಿರುತ್ತೆ ಅನಿಸುತ್ತೆ. ನನ್ನ ನನಗೆ personally of course I feel ಏನೋ ಏನಾದ್ರು ಬೆಟರ್ ಮಾಡ್ಬೋದಿತ್ತಾ ನಾನು.
ನಿರ್ದೇಶಕರಿಗೆ ಅದು ಯಾವಾಗಲೂ ಇದ್ದೇ ಇರುತ್ತೆ. ಅವರು ಅವ್ರ ಕೈಗೆ ಬಿಟ್ಟರೆ ಅವ್ರು ರಿಲೀಸೇ ಮಾಡಲ್ಲ, ಅವ್ರು ಎಡಿಟ್ ಮಾಡ್ತಾನೆ ಇರ್ತಾರೆ. ಈಗ ಒಬ್ಬ ನಿರ್ಮಾಪಕ ಕೂಡ ಬೇಕಾಗುತ್ತೆ. ಎಷ್ಟೋ ಸಲ ನಂಗೆ ಹೇಳಿದ್ದಾರೆ, ಉಪ್ಪಿ ಥರದ ನಿರ್ದೇಶಕರು ಅವ್ರಿಗೆ ಡೇಟ್ ಫಿಕ್ಸ್ ಆಗೋದಿಲ್ಲ ಅಂದರೆ ರಿಲೀಸ್ ಡೇಟು, ಅವ್ರು ಎಡಿಟಿಂಗ್ ಟೇಬಲಲ್ಲಿ ಹಾಗೆ ಅದೇನೋ ಒಂದು ಇಂಪ್ರೂವೈಸ್ ಮಾಡ್ತಾನೆ ಇರ್ತಾರೆ. ಪ್ರತಿ ಸಲ ನೋಡಿದಾಗೂ ಅದು ಏನೋ ಚೇಂಜಸ್ ಮಾಡ್ಬೇಕನ್ಸುತ್ತೆ.
ಹೌದು,
ಸೊ ರಿಲೀಸ್ ಡೇಟ್ ಫೈನಲ್ ಆದಮೇಲೆ ಆದಮೇಲೆ ಅವರು ಸ್ಟಾಪ್ ಮಾಡ್ತಾರೆ ಅಂತ ನಾನು ಕೇಳಿದ್ದೀನಿ. ಸೊ ಹಿಂಗೆ that's very natural.
ಬಟ್ ಒಂದು ಸಿನಿಮಾ ಮಾಡೋದೆಷ್ಟು ಕಷ್ಟನೋ ತೆರೆಗೆ ತರೋದು ಕೂಡ ಅಷ್ಟೇ ಕಷ್ಟ ಅಲ್ವಾ? ಸೊ ಈಗ ತೆರೆಗೆ ತರುವ ಪ್ರಯತ್ನದಲ್ಲಿದ್ದೀರಿ. ಹ್ಞೂ ಒಳ್ಳೆಯದಾಗಲಿ ಮೇಘ ನಿಮಗೆ, all the best ನಿಮಗೆ ಮತ್ತು ನಿಮ್ಮ ಟೀಮ್ಗೆ.
Thank you, thank you so much sir.
ಫೈನಲ್ ಆಗಿ ನಮ್ಮ ಆಡಿಯನ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ನನಗೆ ಕನ್ನಡ ಆಡಿಯನ್ಸ್ ಬಗ್ಗೆ ನಾನು I want to say this ಏನಂದರೆ, ಅವರಿಗೆ ಒಂದಷ್ಟು ಸ್ಟಾರ್ಗಳ ಬಗ್ಗೆ ವ್ಯಾಮೋಹ ಇದೆ. ಓಕೆ, ಓ ಈ ಸ್ಟಾರು ನಮ್ಮ ಸ್ಟಾರು ನಮ್ಮ ಹೀರೋ ಅಂಥೇಳಿ. ಬಟ್ ಅವರು ಏನಾದರೂ ಹೊಸಬ್ರು ಏನಾದರೂ ಚೆನ್ನಾಗಿ ಮಾಡಿದರೆ ಅವರು ತುಂಬ ಖುಷಿಯಿಂದ ಒಪ್ಕೋತಾರೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್, ಈಗ ಬ್ಲಿಂಕ್ ಅನ್ನೋ ಸಿನಿಮಾನ ಅದರಲ್ಲಿ ದೀಕ್ಷಿತ್ ಶೆಟ್ಟಿ ಇದ್ದರೂ ಕೂಡ ಸ್ಟಾರ್ ಏನಲ್ಲ ಅವರು, ಅವರು ಮಾಡ್ತಾನೆ ಇದ್ದಾರೆ ಸಿನಿಮಾಗಳನ್ನ.
ಹ್ಞೂ
ನಿರ್ದೇಶಕ ಹೊಸಬ್ರು ಆದರೂ ಕೂಡ ಏನೋ people have live loved that movie and ಏನೋ they are watching that movie. So ಈ ಥರ ನಮ್ಮ ಕನ್ನಡ ಜನ ಇದ್ದಾರೆ. ಬಟ್ ಕೆಲವೊಂದು ಸಲ ಏನಾಗುತ್ತೆ, ಅವರು ನೋಡೋಕ್ಕೆ ಮುಂಚೆನೇ ಜನ cinema out of the theatre ಆಗ್ಬಿಡುತ್ತೆ. ಹೀಗಾಗಿ ಅಪ್ರಿಷಿಯೇಟ್ ಮಾಡಿ ಹೇಳಿ ಅದು ರೀಚ್ ಆಗೋಷ್ಟೊತ್ತಿಗೆ ಈ ಥರದ್ದೆಲ್ಲ ಇದೆ ಸಮಸ್ಯೆಗಳಿರಲಿ.
ಹೌದು.
ಸೊ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಕನ್ನಡ ಆಡಿಯನ್ಸ್ಗೆ?
ಅಂದರೆ ಯಾವುದೇ ಇಂಡಸ್ಟ್ರಿ ಇರ್ಬೋದು, ಸಕ್ಸಸ್ ಇರಬಹುದು ಅಥವಾ ಎವಾಲ್ವ್ ಆಗೋದು ಅಂತ ಹೇಳ್ಬೋದು. ಆಗಬೇಕು ಅಂತಂದರೆ ಎಕ್ಸ್ಪರಿಮೆಂಟ್ಸ್ ಆಗೋದು ತುಂಬ ಇಂಪಾರ್ಟೆಂಟ್
Hundred percent. ಹ್ಞೂ
ಅದರಲ್ಲಿ. ಸೊ ನಮ್ಮ ಥರ ಸಿನಿಮಾಗಳು, ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಖಂಡಿತವಾಗ್ಲೂ ಪ್ರತಿ ಇಂಡಸ್ಟ್ರಿನಲ್ಲೂ ಇರಬೇಕು. Because ಅದು ಏನೋ ಒಂದು ನಿಮಗೆ ಗೊತ್ತಿಲ್ಲದೆ ಇರೋವಂಥ ಒಂದು ಏನೋ ಒಂದು ಆಸ್ಪೆಕ್ಟ್ನ ಓಪನ್ ಮಾಡ್ಬೋದು. ನೀವು ಇದುವರೆಗೂ ನೋಡ್ತಾ ಇರೋ ಅಲ್ಲದೆ ಬೇರೆ ಯಾವುದೋ ಒಂದು ದೃಷ್ಟಿಕೋನನ ಓಪನ್ ಮಾಡ್ಬೋದು, ನಿಮಗೆ ನಿಮ್ಮನ್ನ ಥಿಂಕ್ ಮಾಡೋ ಥರ ಮಾಡಬಹುದು.
correct.
So ಹಾಗಾಗಿ ನಮ್ಮ ಥರ ಸಿನಿಮಾಗಳು, ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಎಲ್ಲ ಇಂಡಸ್ಟ್ರಿಗೂ ತುಂಬ ತುಂಬ ಇಂಪಾರ್ಟೆಂಟು. ಸೊ ಈ ಥರ ಎಕ್ಸ್ಪೆರಿಮೆಂಟ್ಸನ್ನು ಇನ್ನೂ ಜಾಸ್ತಿ ಜನ ಮಾಡಬೇಕು ಅಂತಂದರೆ ನೀವೆಲ್ಲ ಥಿಯೇಟರಿಗೆ ಬಂದು ಸಿನಿಮಾನ ನೋಡಬೇಕು, ಸಪೋರ್ಟ್ ಮಾಡಬೇಕು. Because experiments ಎಷ್ಟಾಗತ್ತೋ ಅಷ್ಟು ಬೇಗ ಡೆವಲಪ್ಮೆಂಟ್ ಇರುತ್ತೆ ನಮ್ಮ ಇಂಡಸ್ಟ್ರಿಯಲ್ಲಿ. We can compete with everybody.
Yes yes
So ಹಾಗಾಗಿ ಸಣ್ಣ ಸಿನಿಮಾ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಈ ಥರ ಸಿನಿಮಾಗಳು ಪ್ಲೇ ಮಾಡೋ ರೋಲ್ ತುಂಬ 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 ದೊಡ್ಡದಾಗಿರುತ್ತೆ. ದಯವಿಟ್ಟು ಥಿಯೇಟರ್ಸಿಗೆ ಬನ್ನಿ, ನಿಮಗೆ ಡಿಸಪಾಯಿಂಟ್ ಆಗಲ್ಲ, ಸಿನಿಮಾ ನೋಡಿ.
Thank you. So ಅದಕ್ಕೆ ನಮಗೆ ಲಾಸ್ಟ್ ನಿಮಗೆ ನಿಮ್ಮ ನೆಚ್ಚಿನ horror ಸಿನಿಮಾ ಯಾವುದು ಮೇಘ?
ನನಗೆ ನಾನಿನ್ನ ಬಿಡಲಾರೆ ತುಂಬ ಇಷ್ಟ, ತುಂಬ ಇಷ್ಟ.
ಓಕೆ.
ಅಂದರೆ ಬೆಡ್ಶೀಟೆಲ್ಲ ಉಚ್ಕೊಂಡು ಹೊದ್ಕೊಂಡ್ಬಿಟ್ಟು ಹಿಂಗೆ ಬರೀ ಒಂದು ತೂತು ಒಳಗಡೆ ಸಿನಿಮಾನ ನೋಡ್ತಾಯಿದ್ವಿ.
ಹ್ಞೂ ಹ್ಞೂ
ಆ ಸಿನಿಮಾನ ಎಷ್ಟು ಸಲ ನೋಡಿದ್ವೋ ಲೆಕ್ಕನೇ ಇಲ್ಲ.
ನಿಜ ನಿಜ. ಟಿ ವಿನಲ್ಲಿ ನೋಡಿದ್ದು ನಾನು ಕೂಡ.
ಹೌದು.
ಅದು ನಮಗೆ ಚಿಕ್ಕವರದ ಭಯಪಡಿಸಿದ ಮೊದಲನೇ ಸಿನಿಮಾ ಅಂದ್ರೆ ಅದೇ ಅಂತ ಅನ್ಸುತ್ತೆ. ಟಿ ವಿನಲ್ಲಿ ಅನಂತ್ ನಾಗದ ಕಣ್ಣುಗಳು, ಅನಂತ್ ಮಾಡಿರೋ ಆ್ಯಕ್ಟಿಂಗ್
ಓ ಗಾಡ್,
ಅಲ್ವಾ?
ಈಗಲೂ ಒಂದೊಂದ್ಸಲ ಆ ಸಿನಿಮಾನೇನಾದರೂ ಆ ಸೀನ್ ಏನಾದರೂ ಬರ್ತಾ ಇದ್ದರೆ ನೋಡಿದ್ರೆ ಭಯ ಆಗತ್ತೆ. ಓಕೆ, ಇವತ್ತು ಸ್ವಲ್ಪ ಹುಷಾರಾಗಿರಬೇಕು, ಓಡಾಡೋವಾಗೆಲ್ಲ ಒಬ್ಬೊಬ್ಬಳೆ ಹೋಗ್ಬಾರ್ದು ಅನ್ನೋ ಅಷ್ಟು ಅಷ್ಟು ಇಂಪ್ಯಾಕ್ಟ್ ಮಾಡಿದೆ ಆ ಸಿನಿಮಾ.
ನಿಜ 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 ನಿಜ. ಅದು ಬಿಟ್ಟು ಅದು ಬಿಟ್ಟು ಬೇರೆ ಯಾವ್ದಾರ ಹೇಳ್ಬೋದಾ?
ಕನ್ನಡ ಬಿಟ್ಟು ಕ ಬೇರೆ ಭಾಷೆ, English for example.
ಬೇರೆ ಯಾವುದು? Evil Dead.
ಯಾ, ನಾನು ಅದನ್ನೇ ಹೇಳ್ಬೇಕು ಅಂದ್ಕೊಂಡೆ.
ಯಾರಿಗೆ ಯಾರಿಗಿಷ್ಟ ಇರಲ್ಲ ಈವಿಲ್ ಡೆಡ್ ಸಿನಿಮಾ?
ಅದು ಕೂಡ ನಾವು ನೋಡಿರುವಂಥ ಮೊದಲನೇ ಸಿನಿಮಾ. ನನ್ನ ನಿಮ್ಮ ಜನ್ರೇಷನ್ ಬೇರೆ ಇದೆ, but still ಏನೋ we are same page.
S,
ಎಷ್ಟು ಭಯ ಅಂದ್ರೆ ಆ ಸಿನಿಮಾ ಮಾತ್ರ ಅಂದರೆ ಇನ್ನೊಂದು ಲೆವೆಲ್ಗೆ ತೊಗೊಂಡು ಹೋಗಿದ್ದು ಭಯನ.
ಹೌದು ಹೌದು ಹೌದು.
ಹ್ಞೂ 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 ಹ್ಞೂ
ಹಿಂಗೂ ಇರುತ್ತಾ, ಈ ಥರನೂ ಆಗ್ಬೋದಾ ಅನ್ನೋ ಥರದ್ದು, ಅದು ಗೂಸ್ ಬಾಂಬ್ಸ್ ಅಂತ ಹೇಳ್ತಾರಲ್ಲ ಏನಾದರೂ ನೋಡಿದಾಗ, ಆ ಥರದ್ದೊಂದು ಎಕ್ಸ್ಪೀರಿಯನ್ಸ್ ಕೊಟ್ಟಂಥ ಸಿನಿಮಾ ಅದು.
ಅದು ನಾನೇ ಬಿಡಲಾರೆ ಹೆಂಗೆ ಅಂದ್ರೆ ನೀವು ಅದು ಹೆಂಗೆ ಅಂತಂದ್ರೆ ಅದು ಭಯ ಎಷ್ಟು ಅಂದ್ರೆ ನೀವು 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 ಅಲ್ಲಿಂದ ನೀವು ಓಡೋಗಿ ನೀವು ನೀವು ಮಲ್ಕೊಂಬಿಡ್ಬೇಕು ಅಥವಾ ನೀವು ಹೊಚ್ಕೊಂಡು ಮಲ್ಕೊಂಬಿಡ್ಬೇಕು, ನೀವು ಅಲ್ಲಿಂದ ಜಸ್ಟ್ ನೀವು ಸ್ವಿಚ್ ಆಫ್ ಮಾಡಬೇಕು. ಆ ಅಷ್ಟು ಭಯ ಆದರೆ ಈವಿಲ್ ಡೆಡ್ ಹೆಂಗಂದ್ರೆ ಅಲ್ಲಿಂದ ಓಡೋಗ್ಬೇಕು ನೀವು, ಹಂಗೆ ಆ ಥರದ ಭಯ ಅದು.
ಓಡ್ ಹೋಗೋಕ್ಕೂ ಭಯ, ಓಡ್ ಹೋದ್ರೂ ಎಲ್ಲಿ ಏನಾಗುತ್ತೋ ಅಂತ ಇರೋಕ್ಕೂ ಭಯ, ಓಡೋಕ್ಕೂ ಓಡೋಗೋಕ್ಕೂ ಭಯ, ಆ ಥರದ್ದೊಂದು ಅದೊಂಥರ ಬೇರೆ ಥರ ಫೀಲಿಂಗ್.
ಓಡೋಗಕ್ಕೂ ಭಯ. ನಿಜ. ಸೊ ಹಾಗೆ ನಮ್ಮ ನಮ್ಮ ಲೈಫನ್ನು ಯೋಚನೆ ಮಾಡಿದಾಗ ನಮಗೆ ಒಂದೊಂದು ಒಂದೊಂದು ಹಂತದಲ್ಲಿ ಒಂದೊಂದು ಸಿನಿಮಾಗಳು ನೆನ್ಪು ಬರ್ತವೆ. ಚಿಕ್ಕವರಿದ್ದಾಗ ಇದು ನೋಡಿದ್ವಿ, ಪಿ ಯು ಸಿನಲ್ಲಿ ಇದು ನೋಡಿದ್ವಿ, ಡಿ ಈ ಥರ ಬ್ಯಾಚುಲರ್ ಡಿಗ್ರಿನಲ್ಲಿ ಇದು ನೋಡಿದ್ವಿ ಅಂತ ಬರುತ್ತೆ. ಏನೋ ನಾನು ಯಾಕೆ ಅದನ್ನು ಹೇಳ್ತಾ ಇದ್ದೇನೆ, ನಮ್ಮ ಲೈಫ್ ಆ್ಯಕ್ಚುಲಿ ಡಿಫೈನ್ ಆಗಿದ್ದೇ ಸಿನಿಮಾದಿಂದ ಅಲ್ವಾ? ಸೊ ಆ ಟೈಮಲ್ಲಿ ಆ ಆ ಒಂದು ಸಿನಿಮಾ, ಆ ಒಂದು ಅದು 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 ಪ್ಲೇ ಮಾಡಿರೋ ರೋಲು ಎಷ್ಟೋ ನಮಗೆ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು, ನಮಗೆ ಎಷ್ಟೋ ವಿಷಯಗಳು ಗೊತ್ತೇ ಇರಲ್ಲ ಹಿಸ್ಟ್ರಿಯಲ್ಲಿ. ನಾವು ಅಂದರೆ ಇವಾಗ ನಾವು ಡೈರೆಕ್ಟಾಗಿ ಸೋಲ್ಜರ್ಸ್ ಸ್ಟ್ರಗಲ್ ಏನಿರುತ್ತೆ ಅಂತ ಡೈರೆಕ್ಟಾಗಿ ನಾವು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ.
Correct.
You can experience that only through films ನನ್ನ ಪ್ರಕಾರ. ಸೊ ನಮಗೆ ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗದೇ ಇರೋ ಎಷ್ಟೋ ವಿಷಯಗಳನ್ನ ಕಲಿಯೋಕ್ಕೆ ಇರೋ ಒಂದೇ ಅವಕಾಶ, ನೋಡಿ ಓಕೆ ಈ ಥರನೂ ಇರುತ್ತೆ ಅಂತ ಫೀಲ್ ಮಾಡೋಕ್ಕಿರೋ ಒಂದೇ ಅವಕಾಶ ಸಿನಿಮಾ ಅನಿಸುತ್ತೆ ನನಗೆ.
ಸೊ ಹಾಗೆ ಮೇಘಾ ಅಕ್ಷರ ಅವರು rakshasa tantra ಅನ್ನೋ ಸಿನಿಮಾದ ಮೂಲಕ ತಮ್ಮ ಮೊದಲನೇ ಸಿನಿಮಾದ ಮೂಲಕ ಕನ್ನಡ ಇಂಡಸ್ಟ್ರಿಗೆ ದಾಪುಗಾಲಿಟ್ಟು ಬರ್ತಾ ಇದ್ದಾರೆ. ಸೊ ಅವರು ಬಲಗಾಲಿಟ್ಟು ಒಳಗಡೆ ಬರ್ತಾ ಇದ್ದಾರೆ. <laughs> ಅವ್ರಿಗೆ ಸ್ವಾಗತ ಕೋರ್ತೀನಿ ನಿಮ್ಮೆಲ್ಲರ ಪರವಾಗಿ. ಸೊ ಕನ್ನಡ ಇಂಡಸ್ಟ್ರಿಯ ಕೆಲವೇ ಕೆಲವೇ ಬೆರಳೆಣಿಕೆಯಷ್ಟು ಮಹಿಳಾ ನಿರ್ದೇಶಕಿಯರಿದ್ದಾರೆ. ಈಗಲೂ ಕೂಡ ಒಂದು ಮೂರ್ನಾಲ್ಕು ಜನ ಅಂತ ನಾವು ಹೇಳ್ಬೋದು, ಜಾಸ್ತಿ ಜನ you usually ಇರಲ್ಲ. ಅಂಥ ಒಂದು ಸ್ಪೇಸ್ಗೆ ಮಹಿಳಾ ನಿರ್ದೇಶಕಿಯವರ ಆಗಮನ ಆಗ್ತಾ ಇದೆ. ನಿಮಗೆ ಒಳ್ಳೆಯದಾಗಲಿ Megha.
Thank you, thank you so much sir, thank you,
So I wish you all the best. ಮತ್ತು ಪ್ರೇಕ್ಷಕರ ಪ್ರೀತಿ ನಿಮಗೆ, ನಿಮ್ಮ ಸಿನಿಮಾಗೆ ಸಿಗಲಿ ಮತ್ತು ನಿಮ್ಮ ತಂಡಕ್ಕೆ ಒಳ್ಳೆಯದಾಗಲಿ.
thank you, thank you so much sir.
Thank you very much. So ಸ್ನೇಹಿತರೆ, ಇದು rakshasa tantra ಅನ್ನೋ ಸಿನಿಮಾದ ಬಗ್ಗೆ ನಾವು ಮಾತಾಡಿದ್ವಿ. rakshasa tantra ಇದೇ ವಾರ ರಿಲೀಸ್ ಆಗ್ತಾ ಇದೆ, ಇದೇ ಶುಕ್ರವಾರ ರಿಲೀಸ್ ಆಗ್ತಾ ಇದೆ. ಮೇಘಾ ಅಕ್ಷರ ಅವರು ಅದರ ನಿರ್ದೇಶಕಿ. ಒಬ್ಬ ಮಹಿಳಾ ನಿರ್ದೇಶಕಿ ಒಂದು ದೆವ್ವದ ಸಿನಿಮಾ ಹೆಂಗೆ ಮಾಡ್ತಾರೆ ಅನ್ನೋ ಒಂದು ಕುತೂಹಲ ಖಂಡಿತ ಎಲ್ರಿಗೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಇವ್ರು ಬಳಸ್ಕೊಂಡಿರೋ ಟೆಕ್ನಿಕ್ ಕೂಡ ಭಾಳ ಬೇರೆ ಥರನೇ ಇದೆ. ಸೊ ಎಲ್ಲ ಕಾರಣಗಳಿಂದಾಗಿ ಇದು ಕುತೂಹಲ ಕೆರಳಿಸುತ್ತೆ ಮತ್ತು ಹೋಗಿ ನೋಡಿದವ್ರಿಗೆ ಡಿಸಪಾಯಿಂಟ್ ಮಾಡಲ್ಲ ಅಂತ ನಾನು ಅನ್ಕೋತೀನಿ. ಸೊ ಖಂಡಿತ ಇದೇ ಶುಕ್ರವಾರ ಹೋಗಿ ರಾಕ್ಷಸ ತಂತ್ರವನ್ನು ನೋಡಿ ಮತ್ತು ನಿಮ್ಗೆ ಇಷ್ಟ ಆದರೆ ಖಂಡಿತ ನಿಮ್ಮ ಸ್ನೇಹಿತರಿಗೆ ಹೇಳಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio. ಸೊ ಅದಕ್ಕಿಂತ ಮುಂಚೆ ನಿಮ್ಮ ನೆಚ್ಚಿನ ಫೇವ್ರೇಟ್, ನಿಮ್ಮ ನಿಮ್ಮನ್ನು ಭಯಪಡಿಸಿದಂಥ ದೆವ್ವದ ಸಿನಿಮಾ ಯಾವುದು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio ಮತ್ತು ಖಂಡಿತ ನೋಡಿ rakshasa tantra on this Friday. ನಮಸ್ಕಾರ, thank you.